ನಮಸ್ಕಾರ ರೀ, ಹೇಗಿದ್ದೀರಿ? ನಾವಂತೂ ಚೆನ್ನಾಗಿದ್ದೇವ್ರಿಪ್ಪ. ಎಲ್ಲರಿಗೂ ಸ್ವಾಗತ ನನ್ನ ಯೂಟ್ಯೂಬ್ ಚಾನಲ್ಗೆ. ಇವತ್ತಿನ ವಿಡಿಯೋ ಮಾಡೋಕೆ ಏನಪ್ಪ ವಿಶೇಷತೆ ಅಂತಂದ್ರೆ, ಈಗ ಬೇಸಿಗೆ ಟೈಮ್, ಈಗಂತೂ ಭಯಂಕರ ಜಳ ಅಂತತಿ. ಈ ಎಸ್ಪೆಷಲಿ ಬೈಲರ್ ಕೋಳಿ ಸಾಕಾಣಿಕೆ ಮಾಡೋರಿಗೆ ಏನಪ್ಪ ಅಂತಂದ್ರೆ, ಈ ಬ್ಯಾಸ್ಗೆ ಟೈಮ್ನಾಗ ಈ ಬೈಲರ್ ಕೋಳಿ ಯಾವ ರೀತಿ ಈ ಬಿಸಿಲಿನಿಂದ ಕಾಪಾಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಒಂದು ವಿಡಿಯೋ ಮಾಡಿ ಹಾಕ್ತಾ ಇದ್ದೀನಿ. ಗೆಳೆಯರೇ, ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ, ಅವರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳ್ರಿ. ಹಾಗೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಬಾಜು ಇರೋ ಬೆಲ್ ಬಟನ್ ಮೇಲೆ ಪ್ರೆಸ್ ಮಾಡಿ ಆನ್ ಮಾಡ್ಕೊಳ್ಳಿ. ನಾ ಮಾಡುವಂಥ ವಿಡಿಯೋಗಳು ಫಸ್ಟ್ ನೋಟಿಫಿಕೇಷನ್ ಮುಖಾಂತರ ನಿಮ್ಮ ಮೊಬೈಲ್ ಬರುತ್ತೆ. ಏನಪ್ಪ ಅಂತಂದರೆ ಇವತ್ತಿನ ವಿಷಯ ಅಂತಂದ್ರೆ, ಬೇಸಿಗೆ ಟೈಮ್ನಾಗ ನಾವು ಯಾವೆಲ್ಲ ಪ್ರಾಬ್ಲಮ್ನ ಎದುರಿಸ್ಕೊತೀವಿ ಅನ್ನೋದ್ರ ಬಗ್ಗೆ ಒಂದು ವಿಡಿಯೋ ಮಾಡಿ ಹಾಕ್ತಾ ಇದ್ದೀನಿ. ವಿಡಿಯೋದಲ್ಲಿ ಏನೈತೆ ಅನ್ನೋದ್ರ ಬಗ್ಗೆ ನೋಡ್ಕೊಂಡು ಬರೋಣ ಬನ್ನಿ. ನೋಡ್ರಿ, ನಾವು ಕೋಳಿಗಳನ್ನ ಬಿಸಿಲಿಂದ ಕಾಪಾಡ್ಕೋಬೇಕಂತಂದ್ರೆ ಮೊದಲ ಸಿಂಟ್ಯಾಕ್ಸ್ ನೀರು ಕೊಡೋ ಸಿಂಟ್ಯಾಕ್ಸಿಗೆ ನೀರು ಬಿಸಿ ಆಗ್ಲಂಗೆ ನೋಡ್ಕೊಳ್ರಿ. ನೋಡ್ಕೋಬೇಕಾದ್ರೆ ಇಲ್ಲಿ ನಾ ಮಾಡ್ಕೊಂಡೆನಲ್ಲ, ಆ ರೀತಿ ನೀವು ಮಾಡ್ಕೊರಿ. ಅಂದ್ರೆ ನೀರು ಮಧ್ಯಾಹ್ನ ಟೈಮ್ನಾಗ ಬಿಸಿ ಆಗೋದಿಲ್ಲ. ಅದೇ ಬಿಸಿ ಆದ ನೀರನ್ನ ಕೋಳಿ ಕುಡಿದು ಅವು ಇನ್ನೊಂದಿಟ್ಟು ಹೈ ಟೆಂಪ್ರೇಚರ್ ಆಗುವಂಥ ಚಾನ್ಸ್ ಇರುತ್ತೆ. ಅದಕ್ಕಾಗಿ ಈ ರೀತಿ ನೀವು ಸಿಂಟ್ಯಾಕ್ಸಿಗೆ ಏನರ ಹಚ್ಚಿಬಿಡ್ರಿ. ಆಮ್ಯಾಲ ನಿಮ್ಮ ಕೋಳಿ ಫಾರಮಿನ ಮ್ಯಾಲ ಏನು ಮಾಡಿರಿ, ಏನಾದರೂ ಕಬ್ಬಿನ ಸ್ವಾಗಿ, ಗೊಂಜಾಳ ಸ್ವಾಗಿ ಹಾಕಿಬಿಡ್ರಿ. ಅಂದ್ರೆ ಶೀಟ್ಗೆ ನೇರವಾಗಿ ಬಿಸಿಲು ಬೀಳಂಗಿಲ್ಲ. ಮತ್ತು ಏನು ಮಾಡ್ಕೊರಿಪ್ಪ ಅಂತಂದ್ರೆ, ಮತ್ತು ಕೋಳಿ ಫಾರಮ್ನ ಕೋಲ್ಡ್ ಇಡ್ಬೇಕಂತಂದ್ರೆ ಮೈಕ್ರೋ ಜೆಟ್ ಕುಂದ್ರಿಸಿಬಿಡ್ರಿ. ಕುಂದ್ರಿಸಿದ್ರೆ ದಿನಕ್ಕೆ ಬಿಸಿಲು ಟೈಮ್ನಾಗ ಒಂದು ಬಾರಿ ಎರಡು ಬಾರಿ ಚಾಲು ಮಾಡಿರಿ, ಒಂದೊಂದು ಒಂದೊಂದು ಗಂಟೆ. ಅಂದ್ರೆ ಕೋಲ್ಡ್ ಆಕತಿ ಫಾರಮ್ ಒಳಗಡೆ ಎಲ್ಲ ಕೋಲ್ಡ್ ಆಗೋದ್ರಿಂದ ಕೋಳಿಗಳಿಗೆ ಯಾವುದೂ ತೊಂದರೆ ಆಗೋದಿಲ್ಲ. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ, ನೀವು ಹಗಲಿ ಟೈಮ್ನಾಗ ಏನು ಮಾಡಿಬಿಡ್ರಿ, ಸೈಡ್ ಇರೋ ಮೆಷಿನ್ ಬಾಜು ಇರೋ ತಾಡ್ಪಲ್ನ ಪೂರ ಜೀರೋ ತನಕ ಇಳಿಸಿಬಿಡ್ರಿ, ಪೂರ್ತಿ ಇಳಿಸಿಬಿಡ್ರಿ. ಏನು ಅದ್ರ ಬಗ್ಗೆ ಇದನ್ನ ಮಾಡ್ಕೋಬೇಡ್ರಿ. ಗಾಳಿ ಒಳಗೆ ಬರಲಿ, ಬೇಕಾದಷ್ಟು ಗಾಳಿ ಬರಲಿ, ಗಾಳಿ ಬಂದಷ್ಟು ಕೋಳಿಗಳಿಗೆ ಚಲೋ. ಎಲ್ಲಿ ತನಕಪ್ಪ ಅಂತಂದ್ರೆ, ಬೆಳಗಿಂದ ನೀವು ಜೀರೋ ಮಾಡಿದ್ರೆ ಸಂಜೆ 9 ಗಂಟೆ ತನಕ ಜೀರೋನ ಇಟ್ಬಿಡ್ರಿ. ತಾಡ್ಪಲ್ ಏರ್ಸಾಕ ಹೋಗ್ಬೇಡ್ರಿ. ತಾಡ್ಪಲ್ ಏರ್ಸಿದ್ರೆ ಏನಾಗ್ತೈತಿ, ಮತ್ತೆ ಕಾವು ಆಗಿ ನಿಲ್ತೈತಿ. 9:30, ನೈಟ್ 9:30 ತನಕ ನೋಡಿಕೊಂಡು ಯಾವಾಗ ತಂಪು ಗಾಳಿ ಬೀಸಾಕ ನಿಲ್ತೈತಿ ನೋಡ್ರಿ, ಇಲ್ಲಿ ನಾ ಮಾಡ್ಕೊಂಡನಲ್ಲ ಆ ರೀತಿ ಸ್ವಲ್ಪ ಏರ್ಸ್ಕೊಂಬಿಡ್ರಿ. ಏರ್ಸ್ಕೊಂಡ್ರೆ ಹೆಚ್ಚಿಗೆ ಥಂಡಿ ಚಳಿನೂ ಆಗಬಾರ್ದು ಕೋಳಿ ಮರಿಗಳಿಗೆ ಹೆಚ್ಚಿಗೆ ಚಳಿನೂ ಆಗಬಾರ್ದು, ಹೆಚ್ಚಿಗೆ ಬಿಸಿಲು ಆಗಬಾರ್ದು. ಆ ರೀತಿ ಮೇನ್ ಟೆಂಪ್ರೇಚರ್ ಕರೆಕ್ಟ್ ಇರ್ಬೇಕು. ಅದಕ್ಕಾಗಿ ನಾ 9:30 ಟೈಮ್ಗೆ ಈ ರೀತಿ ಏರ್ಸ್ಕೊಂಬಿಟ್ರಿ ಕೋಳಿ ಮರಿಗಳಿಗೆ ಯಾವುದು ಹೀಟು ಆಗೋದಿಲ್ಲ, ಯಾವುದು ಕೋಲ್ಡು ಆಗೋದಿಲ್ಲ. ಹಿಂಗೆ ಈ ರೀತಿ ನೀವು ಕೋಳಿ ಮರಿಗಳನ್ನ ಕಾಪಾಡ್ಕೊಳ್ರಿ. ಕೋಳಿ ಮರಿಗಳು ಚೆನ್ನಾಗಿ ಬರ್ತಾವೆ, ಚೆನ್ನಾಗಿ ವೇಟ್ ಬರ್ತಾವೆ, ನಿಮಗೂ ಆದಾಯ ಜಾಸ್ತಿ ಸಿಗ್ತೈತಿ. ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ. ಮುಂದಿನ ವಿಡಿಯೋದಲ್ಲಿ ನೊಣಗಳ ಕೋಳಿ ಬೈಲರ್ ಕೋಳಿ ಸಾಕಾಣಿಕೆ ಮಾಡೋರಿಗೆ ಒಂದು ನೊಣಗಳ ಕಾಟ ಜಾಸ್ತಿ ಐತಿ. ಅದನ್ನು ಯಾವ ರೀತಿ ಸಾಲ್ವ್ ಮಾಡಬೇಕು, ಅದನ್ನು ನಿರ್ಮೂಲನೆ ಮಾಡೋದು ಹೇಗೆ ಅನ್ನೋದ್ರ ಬಗ್ಗೆ ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ಮುಂದೆ.